ಲಕ್ಷ್ಮಿ, ಲೇ ಲಕ್ಷ್ಮಿ, ಒಂದ್ ಚರಿ ನೀರ್ ತಂಬ.
ಏನ? ಚಲೋ ಆತ್ ನೋಡಿದ್ರು, ನೀರ್ ತಗೊಂಬ ನೀರ್ ತಗೊಂಬ.
ಹೆಂಗ್ ಅಳ್ತಾವಡ, ಒಂದ್ ಚರಿ ನೀರ್ ತಗೊಂಬಂದ್ರ.
ಖಾಲಿ ಕುಂತ್ಕೊಂಡ್ ನೀರ್ ತಗೊಂಬರ್ಬೇಕ ನಾನು?
ಅಲ್ಲ, ಒಂದ್ ಚರಿ ನೀರ್ ತಗೊಂಬಂದ್ರ ಅಲ್ಲಿಲ್ಲೇ ಶಾರಿಕಂತ ಬರ್ತೀಯಲ್ಲ, ಒಂದ್ ಚರಿ ನೀರ್ ತಗೊಂಬಂದ್ರ ಸಾಯ್ತಿದ್ದೇನ?
ನೀ ಏನ್ ಮಾಡಕತ್ತಿ? ತಗೊಂಡ್ ಹೋಗಿ ಕುಡಿ ಹೋಗು.
ಅಲ್ಲ, ಈಗ ಒಂದ್ ಚರಿ ನೀರ್ ತಗೊಂಬಂದ್ರ ಅಲ್ಲಿಲೇಶಿ ಒಡೆಯರ್ ದಿವ್ಸ ಬಂದಿಯಲ್ಲ, ಅಲ್ಲ ಸತ್ತೋಗಿತ್ತಿದ್ದಾನೆ ಹೆಂಗ ಬಂದಿದ್ದಿಲ್ಲ ಅಲ್ಲಿಲೇಶಿ ಏನ್ ಮಾಡಕತ್ತಿದ್ದೊಳಗ?
ನಾನು ಕೆಲಸ ಮಾಡಕತ್ತಿದ್ನೆ, ನಿನ್ ಕಾಟಕ ಓಡೆ ಬಂದಿಲ್ಲಿ. ನೀರ್ ತಗೊಂಡ್ ನೀ ಫೋನ್ ನೋಡ್ಕೊಂಡ್ ಕುಂತಿದ್ದಿಲ್ಲ ಖಾಲಿನ.
ಅಲ್ಲಲ್ಲಿ ಒಂದಿಟ್ ಫೋನ್ ಹಿಡ್ಕೊಂಡ್ ಕುಂದ್ರ ಫೋನ್ ನೋಡ್ತಿ ಫೋನ್ ನೋಡ್ತಿ ಅಂತ ಅಳ್ತಿದಿ. ನಿಮ್ನು ನೀ ಅಂತ ಸುಡುಗಾಡು ಮುಸುಳಿದ ಗಂಟು ಬಿದ್ದಿಲ್ಲ ನನಗ.
ಅಯ್ಯಯ್ಯೋ, ನಿನ್ ಮುಸುಳಿ ನೋಡ್ಕೆ, ನಾ ಸಿಕ್ಕದ ದೊಡ್ಡಾಗದ್ ನಿನ್ ಮುಸುಳಿಗೆ.
ನೋಡ ನೋಡ, ನಾ ಸಿಕ್ಕಿದ್ದ ದೊಡ್ಡ ಅನ್ಬೇಡ. ನೋಡ್, ನಿನ್ನಂತ ಯಾವ ಸುಲಭ ಮಾಡ್ಕೊಂತಿದ್ದ ಏನ ನಾನಾ ಗತಿ ಇಲ್ಲ ಅಂತ ಮಾಡ್ಕೊಂಡಂಗದ.
ಅಯ್ಯೇ ಗೊತ್ತಿಲ್ಲ, ನನ್ ಮುಸುಳಿ ನೋಡಿ ನೋಡಿ ಬ್ಯಾಸ್ರ ಅದ, ಇನ್ನೊಂದ್ ತಗೊಂಬೋಗು.
ನೋಡ, ಹಿಂಗೆ ಹೇಳಿದ್ರ 5 ನಿಮಿಷ ತಗೊಂಡ್ಬಂದ್ಬಿಡ್ತೇನೆ ನಾನು.
ಅಯ್ಯೋ 5 ನಿಮಿಷ ತಗೊಂಬರ್ತಾನ, ಹೋಗೋಗಪ್ಪ. 5 ನಿಮಿಷ ತಗೊಂಡ್ ಮೋತಿ ನೋಡ್ಕೆ ಮೋತಿ.
ನೋಡ, ಮತ್ತೆ ಹೊಳ್ಳಿ ಮೋತಿ ನೋಡ್ಕೆ ಅನ್ಬೇಡ. ನೋಡ, ನಾ ಮನಸ್ ಮಾಡಿ ಸದ್ ಕರ್ಕೊಂಬಂದ್ಬಿಡ್ತೀನಿ ಇನ್ನೊಬ್ಬೇಕಿನ.
ಕರ್ಕೊಂಬೋಗ್, ಕರ್ಕೊಂಬಂದಿಂದ ಮನ್ಯಾಗ ಬಾ, ಅಲ್ತೇನ ಬರ್ಬೇಡ ಹೋಗ್, ಅದನ್ನಾರ ಮಾಡೋಗ್. ನನ್ ಮುಸುಳಿ ಮುಸುಳಿ ಹತ್ಕೊಂಡ್ ಇದ ಮತ್ತ ಹೋಗ್ ನಡಿ.
ನೋಡ, ಇದ ಮತ್ತ ಈ ತಂದ್ ಕೊಡಲ್ಲ ನೀನು.
ತಂದ್ ಕೊಡಲ್ಲ ಹೋಗ್, ಕರ್ಕೊಂಬ ಹೋಗು. ಕರ್ಕೊಂಬಂದಿಂದ ಮನ್ಯಾಗ ಬಾ, ಅಲ್ತೇನ ಬರಕ್ ಹೋಗ್ಬೇಡ.
ಆತಲೆ ಈ ಸದ್ದು ಹೋಗ್ತೀನಿ, ಹೋಗಿ ಇನ್ನೊಬ್ಬಕಿನ್ ಕರ್ಕಂದ ಈ ಮನ್ಯಾಗ ಬರ್ತೀನಿ. ಅಲ್ಲಿ ತಾನೆ ಈ ಮನ್ಯಾಗ ಬರಂಗಿಲ್ಲ ನೋಡ ನಿನ್ನ ಅವನು ಒಬ್ಬಾಕೆ ಬಿದ್ದು ಉಳ್ಳಾಡಿಲ್ಲ.
ಆ ಅಯ್ಯೇ ಆತ್ ಹೋಗ್, ನಿನ್ ಮುಸುಳಿಗೆ ಇನ್ನೊಬ್ಬ ಸಿಗ್ಬೇಕಾರ ಕತ್ತಿನ.
ಏ, ಕರ್ಕಂದಿಂದ ಒಳ್ಳೆ ಬರ್ತೇನೆ ಅಂತ ನೋಡಂತೆ.
ನಾ ನೋಡ್ತ ಹೋಗಿ,
ನೀನ್ ಅವನು ಒಬ್ಬಾಕೆ ಉಳ್ಳಾಡ, ನಾ ಬರಲ್ತಾನ.
ಉಳ್ಳಾಡ್ತ ಹೋಗಿ. ಓತ್ ನೋಡಿದ್ರು ಉಳ್ಳಿ ಓಲಿ ಸಿಟ್ನಾಗ ಓತು. ನಾ ಸಿಕ್ಕದ ದೊಡ್ಡಾಗದ, ಮತ್ ಇನ್ನೊಬ್ಬಕಿನ್ ಕರ್ಕೊಂಬರ್ತಂತ ಬರ್ತೇಳಿ. ಈಗ ಉಚ್ಮಂಗ್ ಬಂದಂಗ ಒಳ್ಳೆ ಅದೆಲ್ಲಿಗೆ ಹೋಗುತ್ತೆ, ಮತ್ತೆ ಇನ್ನೊಬ್ಬಕಿನ್ ಕರ್ಕೊಂಬರ್ತೈತಿ ಅಂತ ದಾಂಡೆ ಇರ್ಲಿ.
ಏನವ ಯವ್ವ ಇವ್ರ ಕಾಲಾಗ ಕೇಳಿ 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 ಸಾಕಾಗೈತೆ. ಸೊಸಿನ ಹಂಗ ಮಗನ ಹಂಗ ನಮ್ಗೆ ಎಲ್ಲ ಮಿಕ್ಕಾಗೈತಿ ಇವ್ರ ಕಾಲಾಗ. ಅದನ್ನು ಸರ್ಕಾವಲ್ದು ಇದನ್ನು ಸರ್ಕಾವಲ್ದು. ನೋಡಿ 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 ನನಗೆಲ್ಲ ಬೇಸರ ಹೋಗೈತೆ. ನಾನ ಮನೆ ಬಿಟ್ಟು ಹೋಗ್ಲಿ ಅನ್ನಂಗೆ ಆಗೈತೆ. ಒಂದು ಸ್ವಲ್ಪ ಯಾವಾಗಲೂ ಗಂಡ ಸಿಟಿಗೆ ಆದ್ರೆ ಏಳ್ತಿ ಸರ್ಕೋಬೇಕು, ಏಳ್ತಿ ಸಿಟಿಗೆ ಆದ್ರೆ ಗಂಡ ಸರ್ಕೋಬೇಕು. ಎರಡು ಸರಿ ಕುಚ್ಚಂದಾಗ ಜಗಳ ತಮ್ಮನೆ ಆಗಲ್ಲ. ಅದು ಒಂದು ಸರ್ಕಂದ್ರೆ ಅವಾಗ ತಮ್ಮನೆ ಆತೈತೆ, ಅಂತ ತಮ್ಮನೆ ಆಗಲ್ಲ. ಯಾವಾಗಲೂ ಒಂದು ಸರ್ಕಂದ್ರೆ ಚಲೋ. ನೀವು ಎರಡು ಸವನಾಗ ಹೇಳ್ತಿದಾಗ ಏನು ಮಾಡಕ್ಕೆ? ನನಗೂ ಕೇಳಿ ಕೇಳಿ ಸಾಕಾಗೈತಿ ಇವಕ್ಕ. ನಾನಾ ಮನೆ ಬಿಟ್ಲಾಗ ಹೋಗ್ಲಿ ಅನ್ನಂಗೆ ಆಗ್ಬಿಟ್ಟೈತೆ. ಎಷ್ಟಂತ ಹೇಳಂದೇವ ಇವಕ್ಕಂತಿ ನಾನು. ಯಾವಾಗಲೂ ಹಿರಿಯರು ಯಾವಾಗ ಹೇಳ್ತಾಳ, ಅತ್ತೆ ಹೇಳ್ತಾಳ, ಈಗ ನಮ್ಮವ್ರು ಹೇಳ್ತಾಳ ಅಂತ ಆತಗೂ ಇಲ್ಲ, ನಮ್ಮ ಅತ್ತೆ ಹೇಳ್ತಾಳ ಅಂತ ಈಕಿಗೂ ಇಲ್ಲ. ಅದಕ್ಕೂ ಖಬರಿಲ್ಲ, ಇದಕ್ಕೂ ಖಬರಿಲ್ಲ. ಖಬರ ನಿಂತ್ಕೊಂತ ನಾನು ಏನು ಮಾಡಲಿ? ನಾನಾ ಮನೆ ಬಿಟ್ಟು ಹೋಗ್ಲಿ ಅನ್ನಂಗೆ ಆಗ್ಬಿಟ್ಟೈತೆ ಇವ್ರ ಕಾಲಾಗ.
ಇದು ಮನೆ ಆದ್ರೆ ಕೀಲೆ.
ಎಲ್ಲರಲ್ಲಿ ಬಾಡಿಗೆ ಸಿಗ್ತಾವೇನೋ ಮಾಡ್ತಾನೆ ಕೇಳ್ಬೇಕಲ್ಲತ್ತೀನಿ. ಊರಾಗ ಯಾರೂ ಗೊತ್ತಿಲ್ಲ, ಹ್ಯಾಂಗೆ ಕೇಳಬೇಕು? ಅಪ್ಪಿ, ಇಲ್ಲಿ ಮನೆ ಎಲ್ಲಾರ ಬಾಡಿಗೆ ಸಿಗ್ತಾವೇನು?
ಆಕ ಫೋನಿಲ್ಲಕ್ಕ, ಆ ಕಡೆ ಮುಂದೆ ಹೋಗಿ ನೋಡಕ್ಕ, ಇದ್ದಿರ್ಬೇಕು ಆ ಕಡೆ.
ಆ ಕಡೆ ಅವೇನ?
ನೋಡಕ್ಕ, ನನ್ಗೆ ಫೋನಿಲ್ಲ.
ಯಾರಿಗೆ ಕೇಳ್ಬೇಕು ಇಲ್ಲಿ? ಯಾರಿಗೂ ಗೊತ್ತಿಲ್ಲ ಅಲ್ಲಿ ಥರ. ಆ ಕೆಲವ್ರು ಹೊಂಟ್ರ, ಅವ್ರಿಗೆ ಕೇಳಮೇನು? ನೋಡಿ, ಅವ್ರಿಗೆ ಕೇಳ್ಬರ.
ನೋನು, ನನ್ನ ಹೆಂಡತಿ ಸಿಕ್ಕಿದಾಗ ಇನ್ನೊಬ್ಬಾಕಿ ಕರ್ಕೊಂಡ್ ಬರ್ತಂತ ಹೇಳ್ಬಿಟ್ಟಿನಿ. ಇನ್ನೊಬ್ಬಾಕಿ ಎಲ್ಲಿಂದ ಸಿಗ್ತಾಳಪ್ಪ ಅಂತೀನಿ ನಾನು. ಯಾರೋ ಮರ ನೋನ್ ಬ್ಯಾಗ್ ಹಾಕಿಂದ ಈ ಕಡೆ ನಮ್ಮ ಮನೆ ಬರಕತ್ತಲ್ಲ. ಯಾರಿಗಾರ ರಿಲೇಷನ್ ಆಗಿರ್ಬೇಕು ನೀ? ಆದ್ರ ಆಗಿರ್ಬೋದು. ನೋನು ರಿಲೇಷನ್ ಅಲ್ಲಂದ್ರ ಅವ್ರ ಮನಿ ಎಲ್ಲೈತೆ ಅಂತ ಕೇರ ತೋರ್ಸಿರ್ ಬರ್ತಾ, ಇಲ್ಲ ಅಂದ್ರ ಹೊಸ ಹೆಣ್ಮಗಳಾಗಿದ್ರು ವಿಚಾರಿಸಿರ್ ಬರ್ತಾ. ಡೌಟ್ ಯಾಕೋ ನೋನ್ ಕೇಳಿಬಿಟ್ರೆ ಕ್ಲಿಯರ್ ಆಗೇ ಬಿಡುತ್ತಲ್ಲ. ಹೇಳೇ ಬಿಡಮ್ಮ.
ಅಣ್ಣವ್ರು, ಇಲ್ಲಿ ಎಲ್ಲಾರು ಬಾಡಿಗೆ ಐತೇನ್ರಿ?
ಏನ್ರಿ
ಬಾಡಿಗೆ ಮನೆ ಬಾಡಿಗೆ ಬೇಕಾಗಿತ್ತು ರೀ ನಂಗೆ.
ಬಾಡಿಗೆ ಮನಿ ರೀ? ಬಾಡಿಗೆ ಐತೇನಂದ್ರಲ್ಲ, ಮತ್ತೇನ್ರ ಬಾಡಿಗೆ ಐತೇನ?
ಹೌದು ರೀ. ಇಲ್ರಿ, ಬಾಡಿಗೆ ಬೇಕಾಗೈತೆ ರೀ ನಂಗೆ.
ಬಾಡಿಗೆ ಮನಿ ಬೇಕಾಗಿದ್ದಾರೆ.
ಹಾಂ ರೀ.
ನೀವು ಒಬ್ರ ಇದ್ದೀರೇನ ಮತ್ ನಿಮ್ ಗಂಡ ಯಾರ ಹಿಂದ್ ಯಾರ ಅದಾರ?
ಇಲ್ರಿ, ಯಾರೂ ಇಲ್ರಿ, ನಾ ಒಬ್ಬಾಕಿನೇ ಇದ್ದೀನಿ ರೀ ನಾ.
ಒಬ್ಬೇಕೇ ಇದೀರಿ?
ಹಾಂ, ಒಬ್ಬಾಕಿನೇ ಇದ್ದೀನಿ, ಯಾರೂ ಇಲ್ರಿ.
ಯಾರೇ ಇಲ್ಲ? ನೋಡಿ, ಇದೊಂದು ಚಲೋ ಆತು. ಒಬ್ಬೇಕೇ ಇದೀನಿ ಅಂದ್ರ ಕೇಳೇ ಬಿಡಂಬುಡು, ಏನಾಗುತ್ತೆ. ಆಗ ಬಾಡಿಗೆ ಮನೆ ಐತ್ರಿ, ರೊಕ್ಕನಿಲ್ಲ, ಅಡ್ವಾನ್ಸ್ ಕಟ್ಟೋದಿಲ್ಲ, ಎಲ್ಲ ಫ್ರೀ.
ಹಾಂ ರೀ. ಹಾಂ ರೀ.
ಆದ್ರ ಒಂದು ಕಂಡೀಷನ್ ರೀ,
ಏನ್ರಿಪ್ಪ ಅಂತದು?
ನಾನು ಏನ್ ಹೇಳ್ತೀನಿ ಅದಕ್ಕೆ ಸ್ವಲ್ಪ ಹ್ಞೂ ಅನ್ಬೇಕ್ರಿ ನೀವು ಅಷ್ಟ.
ಹಾಂ, ನಾ ಹ್ಞೂ ಅನ್ಬೇಕ್ರಿ?
ಹ್ಞೂ,
ಏನ್ರಿ ಅಂತದು?
ಈಗ ಒಂದು ಕೆಲ್ಸಕ್ಕೆ ಹ್ಞೂ ಅಂತ ಹೇಳಿದ್ರಂದ್ರ, ಈಗ ನಮ್ಮ ಮನೆಗೆ ಹೋದೈತನ, ಅಲ್ಲಿ ನನ್ನ ಹೆಂಡ್ತಿ ಅದಾಳ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ನೀವು ನನ್ನ ಜೊತೆ ಬಂದೈತನ, ಇವ್ರು ಯಾರು ಅಂತ ಆಕಿ ಕೇಳಿದ್ರ ನೀನು ನನ್ನ ಹೆಂಡ್ತಿ ಅಂತ ಹೇಳ್ಬೇಕು.
ಹಾಂ. ಹಾಂ ರೀ. ಏ, ಆಗಲ್ರಿ, ಆಗಲ್ರಿ.
ಅಲ್ಲ, ಎಲ್ಲ ಎಲ್ಲ ಬಾಡಿಗೆ ಇಲ್ಲ, ಏನಿಲ್ಲ, ಎಲ್ಲ ಫ್ರೀ. ವಿಚಾರ ಮಾಡ್ರಿ, ರೊಕ್ಕ ಇಲ್ಲ. ಮುಂದಕ್ಕೆ ಬರ್ರಿ. ನಮ್ಮೂರಾಗ ಹಳ್ಳಿ ಮನಿ, ಹಳ್ಳಿ ವಾಡದ ಯಾರು ಬಾಡಿಗೆ ಮನಿ ಕೊಡಂಗಿಲ್ಲ.
ಹೌದಲ್ಲ, ಈ ರೊಕ್ಕ ಅಂತ ಬರ್ಲಕ್ಕಿಲ್ಲ. ನೋಡಮ್, ಏನು ಹೇಳ್ತಾರೆ ಕೇಳೇ ಬಿಡ. ಹಂಗಾದ್ರೆ ಏನು ಕೇಳ್ಬೇಕ್ರಿ ನಿಮ್ಮ ಮಾತು ರೀ?
ನೀವು ನನ್ನ ಹೆಂಡ್ತೇನೋ ಅಂತ ನನ್ನ ಹೆಂಡ್ತಿ ಕೇಳಿದ್ರ, ಹೌದು ಇವ್ರ ಹೆಂಡ್ತಿ, ನಾನು ಇವ್ರ ಮದುವೆ ಮಾಡ್ಕೊಂಡ್ ಬಂದೀನಿ ಅಂತ ಇಷ್ಟು ಹೇಳ್ರಿ ಸಾಕು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಅಷ್ಟೇ ಹೇಳ್ಬೇಕ್ರಾ?
ಆ ಇಷ್ಟೇ ಹೇಳಿದ್ರ ನಿಮ್ಮ ಮನಿ ಫಿಕ್ಸ್.
ಹಾಂ ರೀ. ಕೊಡ್ತೀರಾ ನಮ್ಗೆ ಮನೆ?
ಹಾ, ಕೊಡ್ತೀನಿ. ಹಾ, ನೀ ಅಲ್ಲೇ ಅಲ್ಲೇ ಎದ್ದು ಬಿಡಂತೀರಿ, ಮತ್ತೇನ್ ಈ ಕಡೆ ಕಾಲು ಇಡೋದ ಬೇಕಾಗಿಲ್ಲ.
ಹಾಂ, ಆಯ್ತು, ಹೇಳ್ತೀನಿ ತಗೋರಿ. ಮತ್ತು ನಿಮ್ಮ ಮನೆಯವ್ರು ನಂಗೆ ಹೊಡೆದ್ರಂದ್ರೆ ಹೆಂಗೆ ಮಾಡೋದ್ರಿ?
ಯಾವ್ರ ಯಾಕೆ ಬಿಡ್ತೇನೆ ಹೆಂಡ್ತಿ ಅಂತ ಹೇಳ್ರಿ, ನಾ ಇರ್ತೀನಿಲ್ಲ, ಗಂಡ ಅನ್ಸಂತ ಮಕ್ಳು ಇರ್ತೀನಲ್ಲ.
ನಿಮ್ಮ ಅವ್ರು ಅದಾರಲ್ರಿ ಮನ್ಯಾಗ?
ಏ ಅದಾರಿ, ನಮ್ಮ ಅವ್ವರ್ನ ಅದಾರ. ನಮ್ಮ ಅವ್ವರ್ ಕೇರ ನಾ ನಿಮ್ ಸಸಿ ಅತ್ತಿ ಅಂತ ಹೇಳ್ಬಿಡ್ರಿ.
ಅವ್ರಿಗೆ ಏನು ಅನ್ನಲ್ಲಲ್ರಿ?
ಏನ ನೋಡ್ರಿ, ನಾ ಹೇಳ್ದಂಗ ಮಾಡ್ರಿ ಅಷ್ಟ. ನಿಮಗ್ ಬಾಡಿಗೆ ಮನಿ ಬೇಕಾ ಬೇಡ?
ಹೌದ್ರಿ, ಬೇಕೇ ಅದ. ಎಲ್ಲ ಕಡೆ ಹುಡ್ಕಾಡ್ತೀನಿ, ಬಾಡಿಗೆ ಮನೆ ಸಿಗಲ್ಲ ಇವಾಗ.
ಏ ಭಾಳ ಕಷ್ಟ ಅದಾವ್ರಿ, ಬಾಡಿಗೆ ಮನಿ ಸಿಗಂಗಿಲ್ರಿ ಹಳ್ಳ್ಯಾಗ. ಯಾರು ಬಾಡಿಗೆ ಮನಿನ ಕೊಡಂಗಿಲ್ಲ ಯಾರಿಗೆ.
ಹಾಂ ಹಾಂ
ಅದಕ್ಕ ಹೇಳದ್ ನಾನು, ನಮ್ಮ ಮನಿ ಐತಿ, ರೊಕ್ಕ ಇಲ್ಲ ಏನಿಲ್ಲ, ಎಲ್ಲ ಫ್ರೀ.
ಹ್ಞೂ
ಬಂದ್ಬಿಡ್ರಿ ನನ್ ಕೂಡ ಈ ಸದ್ದ. ನಾನು ಏನ್ ಕೇರ್ ನೆನಪಿರ್ಲಿ, ಯಾವ ರೀತಿ ನೀನ್ ಅಂತ ಕೇಳಿದ್ರ ನಾನು ಇವ್ರ ಹೆಂಡ್ತಿ ಅಂತ ಹೇಳ್ಬಿಡು.
ಹಾಂ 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 ಹಾಂ, ಆಯ್ತು ಆಯ್ತು, ಹೇಳ್ತೀನಿ.
ಆ ಹೆಂಡ್ತಿ ತರಾನೇ ಇರ್ಬೇಕ್ರಿ ಅಲ್ಲಿ ಹೋದೈತನ.
ಹಾಂ, ಆಯ್ತು ಆಯ್ತು.
ಹೆಂಡ್ತಿ ಐತೇನೆ ಮತ್ತೆ ಇಷ್ಟು ದೂರ ನಿಂತಂದ್ರ ಆಕಿ ಡೌಟ್ ಒಂದ್ ಬಿಡ್ತಾ, ಆಮೇಲೆ ನಿನಗನು ಬೀಳ್ತಾವ ಹೊಡ್ತಾ, ನನಗನು ಬೀಳ್ತಾವ.
ಹ್ಞೂ, ಹಾಂ, ಆಯ್ತು ಆಯ್ತು ರೀ. ಹಾಂ ಹಾಂ, ಆಯ್ತು ಆಯ್ತು.
ಬರ್ರಿ ಹಂಗಾರ.
ಹಾಂ.
ಬರೀ ಅಷ್ಟು ದೂರ ನಿಂತ ನಾನು ಹೆಂಡ್ತಿ ಮತ್ತೆ ನಿಮ್ಮನ್ನು ಹೊಡೆಯೋದಲ್ದ ನನ್ನನ್ನು ಹೊಡೆದಿರ್ತಾ. ಆಮೇಲೆ ಹೆಂಡತಿ ಗತಿ ಇರ ಅಂತ ಏನ್ ನೋಡ್ರಿ ನಿಮ್ಗೆ ಅಲ್ಲೇ ಏನ್ ಹೇಳಿನಿ.
ಹಾಂ ಹಾಂ
ಬರ್ರಿ, ಇಲ್ಲಿ ಐತಿ ಇಲ್ಲಿದ ನಮ್ಮ ಮನೆ.
ಹಾಂ
ನನ್ನ ಹೆಂಡತಿ ಸ್ವಲ್ಪ ಡೌಟ್ ಬಂದ್ರು ನಿನಗೂ ಒದಿಕ್ ಬೀಳ್ತಾವು, ನನಗೂ ಬೀಳ್ತಾವು.
ಹಾಂ ಆಯ್ತು ಆಯ್ತು, ನೀವು ಹೇಳ್ದಂಗೆ ಕೇಳ್ತೀನಿ.
ಹಾ ಕರೆಕ್ಟ್, ಹೆಂಡ್ತಿ ಹೆಂಗಿರ್ತಾ ಹಂಗಿರ್ಬೇಕು.
ಹಾಂ ಆಯ್ತು ಆಯ್ತು.
ಬರ್ರಿ ಸದ್ ನನ್ನ ಹೆಂಡತಿ ಮುಂದೆ ಡೌಟ್ ಬರ್ಬಾರ್ದ.
ಹಾಂ ಆಯ್ತು.
ಬಾಯ್.
ಅಯ್ಯಯ್ಯವ್ವ, ನಾನು ಏನು ಗತಿ ಮಾಡ್ಲವ? ಇಲ್ಲ ಈತ ನೋಡ್ಕೊಂಬ ಅಂದ್ರೆ ಮಾಡ್ಕೊಂಡ ಬಾ. ನಾನು ಲಕ್ಷ್ಮಿ ಇಲ್ಲಿ ನೋಡ್ಬಾರ್ಲ, ಬಾ ಇಲ್ಲಿ ನೋಡ್ ಬಾ, ಇಲ್ಲ ಅಲ್ಲಿ ನೋಡ ನೋಡು, ಕಣ್ಣಲ್ಲ ಇಲ್ಲ.
ಓ ಏನತೈತಿ?
ಯಾಕ್ಲೆ ಬಾಯ್ ತರ್ಕ ನೋಡ್ತಾರ ಶಾಕತ್ತೇನ?
ಚಾಕತ್ತಂತ ಕೇಳ್ತಿ. ಈಕಿ ಯಾರಿಕಿ?
ಈಕೆ ಯಾರಂತ ಗೊತ್ತಾಗಲ್ಲ, ಕೈ ಹಿಡಿದು ಗೊತ್ತಾಗಲ್ಲ ನಿನಗೆ ಯಾರು ಹೇಳಿ?
ಹಾ ನನ್ನ ಹೆಂಡ್ತಿದ ಆಕಿ.
ಈಕಿ ನಿನ್ನೆ ಅಂತಿ.
ಹಾ
ಹಾಂ,
ಏ ಸನ್ಗೇಡಿ ಮರಕ್ ನಿನ್ ಕೇಳಿರ ನನ್ ಗಂಡ ಕೇಳಕತ್ತೀನಿ ಸುಮ್ಮನೆ.
ಏ ಆಕಿ ಕೂಡ ಮಾತಾಡಬೇಡ ನೀನ, ನೀನ್ ಆಕಿ ಕೂಡ ಮಾತಾಡಬೇಡ. ಆಕೆ ನನ್ನ ಹೆಂಡ್ತಿದ, ಆಕಿ ಒಂದ್ ಮಾತು ಮಾತಾಡ್ರೆ ಮತ್ತೆ ನೀನು ಕಡ್ತಾನ ಬೀಳ್ತಾ ನೋಡ.
ಏಯ್ ಆಕೆ ಯಾಕೆ ಕೇಳಿದ್ಲು ಮೊದ್ಲ? ನಿನ್ ಕೇಳಕತ್ತಿದ್ನಿಲ್ಲ ನಾನು.
ನೀನ್ ಆಕಿಗೆ ಏನ್ ಅನ್ನೋಕೋಬೇಡ, ಆಕಿ ನನ್ನ ಹೆಂಡ್ತಿ.
ನನ್ನ ಗಂಡನವ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಹಾ
ಅಯ್ಯೇ ಗಂಡ ನೋಡಿನ ಈಕಿ ಗಂಡ ಅಂತ.
ಅಲ್ಲ, ಆಕಿ ಏನು ಅನ್ಬೇಡ, ಎತ್ತಿ ಮಾತಾಡಬೇಡ ಅಂತ ಮಾಡ್ಕೊಂಡು ಏಟಿಗೆ ಅಂತಿದ್ಯಲ್ಲ, ಮುಜವಾಗಿ ಎಷ್ಟು ಖಬರ್ ಆಗಿದೆಯಲ್ಲ ನೀನು?
ಯಾವ ನೀ ಸುಮ್ಮರ ಮಿಂಜಲ್ ಹಾಕಿ ಒಂದ್ ಚರಿಗೆ ನೀರ್ ಕೊಡಂದ್ರ ನಿನ್ನ ಮೂತಿ ಯಾಕೆ ಬರ್ತಾವ ಕರ್ಕಮ್ಮ ಅಂತ ಹೇಳ, ನೀನ ಇದ್ದಿಲ್ಲ ಇಲ್ಲಿ.
ಆ
ಈಕಿ ನಿನ್ ಮೋತಿಗ್ ಬಂದಾಳ ಈಗ?
ಅಲ್ಲ ಅಂದ್ರ ಕರ್ಕೊಂಬಂದ್ಬಿಡೋದನ, ಎಷ್ಟು ಖಬರ್
ಹಾ
ಅಲ್ಲ, ಈಕಿ ನಿನ್
ಆಗ್ಯದ?
ಏ ಇವ್ರು ಕೂಡ ಮಾತಾಡಿ ಟೈಮ್ ವೇಸ್ಟ್ ಮಾಡೋದಕ್ಕ ನಡಿ, ನಾ ಒಳಗೆ ನಡಿ.
ಮೋತಿಗ್ ಬಂದಾಳ? ಏಯ್
ಅಯ್ಯ ಖಬರಿಗೆ ಆ
ಮನ್ಯಾಗ ಬರೋದಿಲ್ಲ, ಇಲ್ಲೇ ಅಂಗಳದಾಗ ನಿಮ್ಗ,
ಹೆಚ್ಚಿಗೆ ಮಾತಾಡ್ಬೇಡ ನೀ,
ಹೆಣ್ಣಿಗೆ ಹೆಣ್ಣ ಐತೆ,
ಎಲ್ಲಿ?
ನಂದು ಯಾಕ?
ಇಲ್ಲೇ.
ಗಂಡಿಗೆ ಗಂಡ ಐತೆ, ಎಷ್ಟು ಖಬರ್ ಆಗಿದೆಯಲ್ಲ ಶಿವ ಕೊಟ್ಟಂಗ
ಏ ಈ ಮನ್ಯಾಗ ಇಕ್ಕಿದ ಅರ್ಧ ಪಾಲೈತೆ.
ಹಾಂ, ಅರ್ಧ ಪಾಲೈತಿ.
ಚಂದನಾಗಿ
ಹಾ
ಈಚೆ ನಿಂದಿದ್ದಲ್ಲ, ಆಚೆ ಕಡೆ ನಂದು.
ಬೇಸ್ನಾಗ ಮಾಡ್ಕೊಂತೀನ ಬರ್ತ
ನೀ ಗಪ್ಪಲೆ ಒದಬೇಡ.
ನೀ
ಆಗ ನೀನು.
ಹಾ ಹಾ
ಆಚೆ ಕಡೆ ಇದ್ರೆ ಈಚೆ ಕಡೆ ನಂದು ಐತಿ. ಸರಿ, ನೀ ಸರ, ನೀ ಸರ.
ಏಯ್ ಹೆಚ್ಚ ಕಡೆ ಇಲ್ಲ, ಸುಮ್ನೆ ಅಲ್ಲಿ ಬಿಡ್ರಿ ಅಂಗಳದಾಗ.
ಯಾಕೆ ಅಲ್ಲೇ ಏನು?
ನಮ್ದು ನಮ್ಮ ಅತ್ತಿದ ಮನೆ ಐತೆ, ಇಲ್ಲಿ
ಯಾಕೆ ನಿಮ್ಮ ಅತ್ತಿ ಯಾಕಂದ್ರೆ
ಸರಿ ನೋಡ ವರ್ಷಂತಿ ನೋಡ.
ಬಂದ ಸರಿ.
ಇಲ್ಲ.
ಸರಿ ಸರಿ
ಸರಿ,
ಏ ತಗೆ, ಏಯ್ ಸರಿ ಬಿಡಗ, ಹೆಚ್ಚಿಗೆ ಮಾತಾಡಲ್ಲ ನಾ.
ಸರಿ ಸರಿ ಆ ಕಡೆ ಇಲ್ಲಿ ನೋಡ,
ಹೇಳಿ
ಏ
ವಡಿಸಂತೀವಿ ವಡಿಸಂತೀವಿ.
ಹೆಂಡ್ತಿಗೆ, ಹೇಳಿ ಹೆಂಡ್ತಿ,
ಸರಿ ಕೈ ಬಿಡ.
ಏ ನೀ ಕೈ ಬಿಡ
ಏ
ಹೆಂಡ್ತಿಗೆ ಹೇಳು.
ಈಗ, ಕೈ ಬಿಟ್ಟು ಹೊರ ಕಳ್ಸಕ್ಕೆ ಸೀದಾ.
ಏಯ್ ಅವರು ಹಂಗ
ಹಾ
ಯಾಕ ಇದು ಮನೆ ನಂದು ಐತಿ.
ಬರಂಗಿಲ್ಲ. ಒಂದು ನಾಲ್ಕು
ಏನ್ ಕೈ ಬಿಡು, ಕೈ ಬಿಡು.
ಹಾ
ಏಯ್
ಬೇಸಿನಾಗ ಪಾಟಿ ಕೊಟ್ರೆ ಅವಾಗ
ಸರಿ.
ಸರಿ
ಬಾಯಿ ಅಂತ ಸುಮ್ಮನೆ
ಏಯ್
ಸರಿ.
ಆ ಹೋಗ್ಲಿ ಬಿಡು.
ಬಿಡ, ಕೈ ಬಿಡ.
ಆ ಹೋಗ್ಲಿ
ಏಯ್
ಬಾ ನೀ ಬಾ, ಇಲ್ಲಿ ಒಳಗ್ ಬಾ.
ಅಲ್ಲಿ ಮನೆಗೆ ಹೋದ್ಮೇಲೆ ಬೇಸ್ನಾಗ ಗಾ ಮಾಡಿ ಎದ್ರ ಬಗಲನೆ ಅಂತ ಬಡಿಗೆ ತಗೊಂಡ್ ಮೆತ್ತ ಬಡಮ್ಮ.
ಹಾ
ಅದು ನೋಡ ಎಂತ ಸಣ್ಣ ಇದ್ದು ಅದು ಬೇಕಂದ್ರೆ ಕರ್ಕೊಂಬಂತ ಯಾರನ್ನಾರು ಖಬರ್ಗೇಳಿ.
ಆ ಅವರಿಬ್ಬರು ಬೇಸ್ ಮೆತ್ಕತ್ತಾರ, ನಿನ್ನ ಗಂಡನ ಮೆತ್ತಗತ್ತಾನ, ಆಕಿ ಬಂದಾಕಿನ ಮೆತ್ತಗತ್ತಾಳ. ಬೇಸ್ ಇಬ್ಬರನ್ನ ಹಣ್ಣಾಗಂಗ ಜಜ್ಜಿ ಕೈ ಬಿಡಮ್ಮ ಅವ್ರಿಗೆ. ಹಂಗಂದ್ರೆ ಅವಾಗ ಮೆಟ್ಟಿ ಬರ್ತಾರೆ, ಅಂತ ಮೆಟ್ಟಿ ಬರಂಗಿಲ್ಲ ಅವರು.
ಅಲ್ಲ ಆಕಿ ನೋಡಿ ಎಷ್ಟು ಕಬರ, ಕೈ ದಬ್ಬಿ ಹೋಗಲ್ಲ ಅಂದ್ರೆ ಎಷ್ಟು ಐಸತ್ ನೋಡಿದ.
ಆ
ಅಲ್ಲ
ಅಲ್ಲ ಮತ್ತೆ ಮೆತ್ತ ಬಡಮ್ಮ ಅಂತ ಹೇಳ್ತಾರ, ಇಬ್ಬರು ಒಳಗೆ ಹೋಗ್ತಮ್ಮ ಬಟ್ ನುಗ್ಗ ಹಾಕಮ್ಮ. ಹಂಗಾದ ಬುದ್ಧಿ ಬರ್ತಾರೆ, ಹಂಗ ಬುದ್ಧಿ ಬರಂಗಿಲ್ಲ.
ಅವ್ರಿಗೆ ಎಲ್ಲಿ ಬುದ್ಧಿ ಬರ್ತತಿ? ನನಗ ಬುದ್ಧಿ ಬರಂಗ್ ಮಾಡಿಲ್ಲವಳು. ನನ್ನ ಗಂಡನ ಕರ್ಕೊಂಡೋಗಿ ಏನ್ ಮಾಡ್ತಾಳ ಏನಿಲ್ಲ.
ಆಕೆ ಏನ್ ಮಾಡ್ತೈತೆ? ಅದು ಬಂದದಲ್ಲಿ ಏನ್ ಮಾಡ್ತೈತೆ? ನೀನು ಅದನ್ನ ಹಚ್ಕೋಬೇಡ.
ಇಲ್ಲೈತಿ ನನ್ನ ಗಂಡನ ಕೈ ದರ ದರ ಎಳ್ಕೊಂಡ್ ಎಳ್ಕೊಂಡ್ ಹೋಗ್ಬಿಟ್ಲು. ಏನ್ ಮಾಡಕತ್ತಾಳ ಏನಿಲ್ಲ ನನ್ ಗಂಡ ಕರ್ಕೊಂಡ್.
ಆಕೆ ಏನು ಮಾಡಂಗಿಲ್ಲ, ಅದು ಬಂದೈತೆ ಮತ್ತೆ ಓದ್ತೈತೆ, ಬಂದದ್ದು ಅದು ಯಾವಾಗ ಇರ್ತೈತೆ?
ನನ್ ಕೈ ಜಾಸ್ತಿ ಹೋಗುದು ಹೋಗ್ಬಿಟ್ಲು ಅವಳು. ಏನ್ ಮಾಡಕತ್ತ ಏನಿಲ್ಲ ನನ್ ಗಂಡನ್ ಕರ್ಕೊಂಡ್ ಹೋಗಿ.
ಏನು ಮಾಡಂಗಿಲ್ಲ ಅದು. ನಾನೇನು ಅನುಮಾನ ಮಾಡ್ಕೋಬೇಡ, ಅದು ಹೆಂಗೆ ಬಂದದ್ದು ಹಂಗೆ ಓದ್ತೈತೆ ತಾನ.
ನೀನು ಅಷ್ಟು ಅನುಮಾನ ಇದ್ರ ಗೊಪ್ಪನ ಹೋಗಮ್ಮ, ಅಲ್ಲಿ ಬಾಗಿಲು ತೆಲ್ಲ ನಿಂತ್ಕೊಂಡು ಗೊಪ್ಪನ ಕೇಳಂಬ.
ಹೌದ್ ನಡೀತಿ, ಗಪ್ನೆ ಮರಿ ನಿಂತು ನೋಡ ನೋಡಿ.
ನಿಂದು ಆಸ್ತಿ ಆಸ್ತಿ ಎಷ್ಟೈತಿ ನಿಂದು?
ಏ ಆಸ್ತಿ ಎಲ್ಲ ರಗಡೈತಿ.
ಹಾಂ
ಹಾ, ಮತ್ತಿನ್ನೇನು ಆರಾಮಲ್ಲ.
ಇದು ನನಗ ಆಕಿಗೆ.
ಆಕಿಗೆ ಯಾರು ಕೊಡ್ತಾರ? ಆಕಿ ಏನು ಒಂದ್ ಚರಿ ನೀರ್ ಕೊಡಂದ್ರ ಜಗಳ ತೆಗೆದು ಆಕಿಗೆ ಏನು 1 ರೂಪಾಯಿ ಕೊಡಂಗಿಲ್ಲ.
ಹಾಂ
ಎಲ್ಲಾ ಆಸ್ತಿನೂ ನಿನಗ ಮಾಡ್ಬಿಡ್ತು, ಆಕಿಗೆ ಯಾವ 1 ರೂಪಾಯಿನೂ ಕೊಡಂಗಿಲ್ಲ ನಾನು.
ಹೊಟ್ಟೆ ಆಕಿ 1 ರೂಪಾಯಿ ಕೊಡೋದಿಲ್ರಿ, ಆಸ್ತಿದಾಗ ಒಂದ್ ಚೂರು ಸುದೇ ಕೊಡೋದಿಲ್ರಿ ಆಕಿಗೆ. ಹಾಂ ಹ್ಞೂ
ಹೇಳಕತ್ತೀನಲ್ಲ, ಎಲ್ಲಾ ಆಸ್ತಿ ನಿನಗ, ಆಕಿ 1 ರೂಪಾಯಿ ಇಲ್ಲ. ಆದ್ರ ನೀನು ಬಾಳ ಹುಷಾರಿರ್ಬೇಕು.
ಹೌದು ಹೌದ್ರಿ. ಇವು ಊಟನಾಗ ವಿಷ ಹಾಕಿದ್ರೆ ಏನು ಮಾಡೋದ್ರಿ?
ಹಾ, ಅದನ್ನ ಹೇಳೋದು.
ಹಾಂ
ಅವ್ರನ್ನ ಒಲಿ ಮ್ಯಾಗ ಮಾಡಕಚ್ಚು, ನೀನು ಗ್ಯಾಸಿನ ಮ್ಯಾಗ ಮಾಡು.
ಅತ್ತಿ ಸೊಸೆ ಮತ್ತು ಭಾಳ ಕಹಿ ಅದಾರ್ರಿ ಅವರು, ಜಾಕ್ ಇರ್ಬೇಕ್ರಿ ಮತ್ತು ನಾ.
ನೀನು ಒಟ್ಟ ಅಂಜಕ್ ಹೋಗ್ಬೇಡ ಅವ್ರಿಗೆ.
ಹೌದ್ರಿ.
ಅವ್ರ ಏನಾರ ನಿನ್ನ ಮ್ಯಾಲೆ ಏರಿ ಬಂದ್ರ ನೀನ್ ಅವ್ರಿಗೆ 2 ಪಟ್ಟು ಏರಿ ಹೋಗ್ಬೇಕು.
ಹಾಂ ಅಷ್ಟೇ ರೀ. ಅವ್ರಿಬ್ರಿಗೆ ಹೊರಗೆ ರೀ. ಈಗ ನೀವು ಹಾಕ್ತೀರ ನಾ ಹಾಕ್ಲಿ ಅಷ್ಟೇ ಹೇಳ್ಬೇಡ್ರಿ ನಾನು.
ಹಾ, ಈಗ ನಾನ್ ಹಾಕಿರ ಮೆಟ್ಟಿಗೆ ಬರಲ್ಲ ಅವ್ರಿಗೆ, ನೀನ್ ಹಾಕಿರ ಬರೋಬ್ಬರಿ ಆಗೋದು.
ಹಾಂ ಹೌದೇನಾ?
ಹಾ, ನೀನ್ ಹಾಕ್ತಿರು ನಾನ್ ಯಾಕೆ ಸಿಕ್ಕಿ ಬರಲ್ಲ, ನಾನೇ ಹೇಳಕತ್ತೀನಿಲ್ಲ, ಹೊರಗೆ ಹಾಕೋರು ಇರ್ತಾರ.
ನಾನು ಹಾಕ್ಲೆ ಆಮೇಲೆ ನೀವು ಸಿಟ್ಟಿಗೆ ಬರಬಾರ್ದು.
ನನ್ನ ಹೆಂಡತಿ ಭಾಳ ಸೊಕ್ಕೈತಿ, ನಮ್ಮವ್ವ ನನ್ನ ಹೆಂಡತಿ ಪರನ ಮಾತಾಡ್ತಾಳ ನೋಡಿ.
ಹಾಂ ಹಾಂ
ಇಲ್ಲ ನಿನ್ ಮ್ಯಾಲೆ ಎಷ್ಟಾರ ಆಡಿದ್ಲ.
ಹೌದು ನೋಡೇನ್ರಿ, ಎಷ್ಟು ಗಲ್ ಗಲ್ ಬಾಯ್ ಬಿಡ್ತಾರೆ ಅತ್ತೆ ಸೊಸೆ, ಹೊಡಕೆ ಬರ್ತಾರೆ.
ಹಾ, ಇಬ್ರು ಸೇರಿ ಹೊಡ್ಯಾಕ ಬಂದಂಗ ಮಾಡ್ತಾರ. ಹಾ
ಅದಕ್ಕೆ ರೀ ಏನಿಲ್ರಿ, ಒಂದ್ 2 ದಿವಸ ಸುಮ್ ಕುಂದ್ರಮ್ರಿ, ಮೂರನೇ ದಿವಸ ರೈಟ್ ಎಬ್ಸಮ್ರಿ ಅವ್ರಿಗೆ.
ಹಾ, 2 ದಿವ್ಸ.
ಹಾಂ ನಿಮ್ಮ ಅವ್ಗ, ನಿಮ್ಮ ಹೆಂಡತಿ ಜೊತೆ ನಿಮ್ಮ ಅವ್ಗ ಹೊರಗೆ ಆಕೆ ಕಳಿಸಿ ಬಿಡಮ್ಮ.
ಹಾ, ಆಕಿನೂ ಮಾತಾಡ್ರಿ, ನಾನ್ ಹೆಂಡತಿಯಿಂದ ಆಕಿನೂ ಕಳಿಸ್ಬಿಡಮ್ಮ.
ನಾವು ಹಾಗದಷ್ಟು ತಿಂದು ಕುಂದಿರ್ತೀವಿ ಅಂದ್ರ ನಿಮ್ಮ ಅವ್ವ ಇರ್ಲಾಕ ಇಲ್ಲ, ಸೊಸೆಗಳನ್ನೇ ಅತ್ತಿ ಹೋಗಿ ಬಿಡ್ಲಾಕ ಅಷ್ಟೇ ಜಾಗ.
ಹಾ, ಅಷ್ಟ ಜಾಗ ಖಾಲಿ ಮಾಡಿಸ್ಬಿಡಮ್ಮ.
ಮತ್ತು ನೋಡ್ರಿ ನಿಂತು ಕೇಳ್ಸಂಗಿದ್ರಿ ಅವರು. ನೋಡ್ರಿ ಅಲ್ಲಿ ಯಾರನ್ನು ಬಾಗಿಲು ಬಲ್ಲಿ ಅದು ಮತ್ತೆ ಜಗಳ ಕೆಟ್ಟ ಜಗಳ ಅಂಟ್ರಿ ನಿಮ್ಮ ಅವ್ವ.
ಬಾಗ್ಲ್ಯಾಗ ಅಣಿಕೆ ಹಾಕಕತ್ತಾರ ಅವ್ರು.
ನೋಡಕತ್ತಾರೇನ್ರಿ? ಅಂದ್ರ ನಾವಿಬ್ರು ಹಿಂಗೆ ಮಾತಾಡೋಣ. ಮತ್ತೆ ರೀ ಊಟ ಮಾಡಿರಲ್ರಿ?
ಎಲ್ಲ ಕಿಳ್ಸ್ಕೊಂಡ್ಬಿಟ್ಟಿರ್ತಾರ. ಈಗ ಒಂದ್ ಕೆಲಸ ಮಾಡಮ್ಮ, ನಾವು ಬಾಗ್ಲೇ ಹಾಕ್ಬಿಡಮ್ಮ ಈಗ.
ಹ್ಞೂ ಹ್ಞೂ ಅಷ್ಟೇ ಮಾಡ್ರಿ, ಹೋಗಿ ಬಾಗಿಲ ಹಾಕ್ರಿ. ಆಕಿ ಬೆಡ್ರೂಮ್ ಸುದ್ಯಾಗ ಬರ್ಬಿಡಲ್ರಿ ನಾ.
ಹಾ, ಒಳಗ್ ಕಾಲು ಇಟ್ಕೊಡ್ಬೇಡ, ಫಸ್ಟ್ ಬಾಗ್ಲೇ ಹಾಕ್ಬಿಡಮ್ಮ, ಮಿಕ್ಕಿದ್ದೆಲ್ಲ ಆಮೇಲೆ ನೋಡ್ಕ್ಯಾರಮ್ಮ.
ಹಾಂ ಬೆಡ್ರೂಮ್ ಸುದ್ಯಾಕಿಲ್ರಿ. ಹೌದ್ರಿ, ಬಾಗಿಲು ಹಾಕ್ರಿ ನೀವು.
ಈಗ ಸ್ವಲ್ಪ ಬಾಗ್ಲೇ ಹಾಕ್ಬಿಡ.
ಹಾಂ ಪೈಲ ಬಾಗಿಲು, ಹಾಂ ಬಾಗಿಲು ಹಾಕ್ರಿ ನೀವು.
ಏಯ್ ಬೂಬ್ಣಿ, ನನ್ನ ವರ್ಗ ಹಾಕ್ತೆ? ಏಯ್ ಸರಿ, ನನ್ನ ವರ್ಗ ಹಾಕ್ತ್ಯಾ ನೀನು? ಬಂದಾಕಿ ನನ್ನ ವರ್ಗ ಅಷ್ಟ ಐಸ ಸಿಗ್ತ್ಯಾ ನೀನ್ ನನ್ನ?
ನನ್ನ ಗಂಡ ನಾ ಹೊರಗೆ ಭೀ ಹಾಕ್ತೀನಿ, ಮನ್ಯಾಗ ಇರ್ಕೋತೇನೆ. ನೀ ಯಾರು ನನಗೆ ಕೇಳಕಿ?
ನೀ ಅತ್ನ ಹೆಂಡ್ತಿ ಅದೀನಿ.
ನೀ ಯಾರು? ನಾನು ಆತನ ಹೇಳ್ತಿದ್ದೀನಿ, ನಿಂಗೆ ಗೊತ್ತಿಲ್ಲ?
ನೀನ ಅತ್ನ ಹೆಂಡ್ತಿ ಕೈ ಹಿಡ್ಕೊಂಬಿಟ್ರೆ ಹೇಳ್ತಿ ಆತರ.
ನಿನ್ ಮುಂದೆ ಕೈ ಹಿಡ್ಕೊಂಡ್ ಬಂದಿನಿ, ಗೊತ್ತಿಲ್ಲ ನಿಂಗ? ಮತ್ತೆ ಅಕ್ಕಿನ ಅವಂದು ಹೇಳ್ತೀನ, ಕೋರ್ಟ್ನ ತಾಯಿ ಕಟ್ಕೊಂಡ್ ಬಂದೀನಿ. ನೀ ಅತ್ತಿ ಸೊಸೆ ರೈಟ್ ಹೇಳ್ರಿ, ಹೆಚ್ಚಾಗ ಮಾತಾಡೋ ಹೊರಗೆ.
ಏ ನೀನ ಇದೆಲ್ಲ ಹೇಳಕ್ ಹೋಗ್ಬೇಡ. ಅಲ್ಲ ಆಸ್ತಿ ಎಲ್ಲ ಕೇಳ್ತೀನಿ, ನಿಮ್ಮ ಅಪ್ಪನ ತಂದಿದ್ಯಾನ ಆಸ್ತಿ?
ನಮ್ಮ ಅಪ್ಪಂದಾಕ ನನ್ನ ಗಂಡದ ಐತಿದ ಆಸ್ತಿ.
ನಿನ್ ಗಂಡಂದ ಕರೆ ಹೇಳು, ನಿನ್ ಗಂಡ ಅಂತ ತಲೆ ಮುಟ್ಟೇಳು.
ಮತ್ತೆ
ಅಲ್ಲ ಕರೆ ಹೇಳು.
ಸರಿ,
ಏ ಕರೆ ಹೇಳು, ಎದಕ್ ಗಪ್ನೆ ನಿಂತಿ ನೀನು?
ನನ್ನ ಗಂಡನ ಅದಕ್ಕೆ ಗಪ್ಪಾಗಿ ನಿಂತೀನಿ.
ನಿನ್ ಗಂಡ ಅಲ್ಲ ತಾ, ಸುಮ್ನೆ ಆಸ್ತಿಗ್ ಬಂದಿದ್ ನೀನು. ನನ್ನ ಗಂಡನ ನನಗ್ ಬಿಟ್ಟು ಹೋಗ್ಬಿಡು, ಕೈ ಮುಗ್ತೀನಿ. ನನ್ನ ಗಂಡ ನಾನು ಹುಡ್ಲಾಕ ಹಾಕಿ ಹೋಗ್ಬಿಡು.
ನೀನು ಕರೆ ಹೇಳು.
ತಪ್ಪಾಯ್ತು ಅಕ್ಕ, ನಾ ನಿಮ್ದು ಆಸ್ತಿ ತೊಗೊಳಕ್ ಬಂದಿಲ್ಲ, ನಿಮ್ದು ಅಂತಸ್ತು ತೊಗೊಳಕ್ ಬಂದಿಲ್ಲ, ನಿನ್ನ ಗಂಡ ತೊಗೊಳಕ್ ಬಂದಿಲ್ಲ. ನಾ ಒಂದು ಮನೆ ಬಾಡಿಗೆ ಹುಡುಕಾಡ್ಕೋತ ಬಂದಿದ್ದ, ಅಲ್ಲಿ ನಿನ್ನ ಗಂಡ ಗಂಟು ಬಿದ್ದಿದ್ದ. ನನ್ನ ಹೆಂಡತಿ ನನ್ನ ಮಾತು ಕೇಳಲ್ಲ ಏನಂತೇಳಿ ನೀವು ಒಂದು ತಕ್ಕ ಪಾಠ ಕಲಿಸ್ಬೇಕಂತೇಳಿ ಬಂದೀನಿ ನಾ ಇಲ್ಲಿ. ನಾ ನಿಮ್ದು ಸಂಸಾರ ಹೊಡಿಬೇಕಂತ ಬಂದಿಲ್ಲ, ನಿಂದು ಆಸ್ತಿ ತೊಗೊಳಕ್ ಬಂದಿಲ್ಲ, ನಿನ್ನ ಗಂಡ ಕೊಯ್ಯಕ್ಕೆ ಬಂದಿಲ್ಲ. ಅರ್ಥ ಆಯ್ತಾ ಈಗ?
ಅರ್ಥ ಆಯ್ತ.
ನೀ ಹಂಗ ಗಂಡನ ಮೇಲೆ ಯಾವಾಗ ತಪ್ಪು ತಿಳ್ಕೊಬೇಡ. ಗಂಡ ಅಂದ್ರೆ ಒಂದು ದೇವ್ರ, ಅಟ್ಟೆ ಅರ್ಥ ಮಾಡ್ಕೋ. ಯಾರಿದ್ರು ಇರ್ತಾರೋ ಇಲ್ಲೋ, ಗಂಡ ಅಂತ ಸದಾ ಸಂಗಟ ಇರ್ತಾನ. ಇವತ್ತು ಅವ್ ಯಾರು ಬರ್ತಾರ ಯಾರು ಹೋಗ್ತಾರ, ಅಪ್ಪ ಅಮ್ಮ ಯಾರು ಇರಲ್ಲ. ಸದಾ ನಿನ್ನ ಗಂಡನ ಮಾತು ಕೇಳ್ಕೊಂತ ಇದ್ದಿದಂದ್ರ ಈ ಪರಿಸ್ಥಿತಿ ನೀ ನನ್ಗೆ ಉಡಿಯಾಗ ಬೇಡ್ಕೋತಿ ನೋಡು, ಈ ಉಡಿಯಾಗ ಬೇಡ್ಕೋತ ಪರಿಸ್ಥಿತಿ ನಿಂಗೆ ಬರ್ತಿರ್ಲಿಲ್ಲ ಇವತ್ತ.
ನನ್ನ ಗಂಡಗ ಇನ್ನೊಮ್ಮೆ ಯಾವ ಮಾತನ್ನಲ್ಲ, ಈ ಏನು ಅನ್ನಲ್ಲ.
ಹಾ, ಏನು ಅನ್ಲಕ್ ಹೋಗ್ಬೇಡ. ಗಂಡ ಹೇಳ್ದಂಗೆ ಕೇಳ್ಕೊತ ಕುಂದ್ರು. ಗಂಡ ಅಂದ್ರೆ ಒಂದು ದೇವ್ರ ಸಮಾನ. ಒಂದು ಏನು ಗಂಡ ಅಂದ್ರೆ ಭೀ ಒಂದು ಹೊಟ್ಟೆ ತಗ್ಸ್ಕೋಬೇಕು. ತಾಯಿ ತಾಯಿ ಅಂತಕಿ ಅತ್ತಿ ಅದ, ಪ್ರತಿಯೊಂದು ಅತ್ತಿ ನಿನ್ಗೆ ಎತ್ತಿ ಹಿಡಿತಾಳಲ್ಲ. ಈಗ ಇವಾಗ ಬಂದ ಹಿಡ್ದು ನೋಡ್ತೀನಿ, ಅತ್ತಿ ನಿನ್ ಎತ್ತಿ ಹಿಡಿತಾಳ. ಯಾರ ಅಪ್ಪ ಅಮ್ಮ ಬರ್ತಾರೆ ನಿಂದು?
ಇಲ್ರಿ.
ಹಾಂ, ಮತ್ತು ಅಟ್ಟ ಅರ್ಥ ಮಾಡ್ಕೋ. ಗಂಡ ಅಂತ ದೇವ್ರನ, ದೇವ್ರಂದ್ರೆ ಒಂದು ಗಂಡ. ಯಾವಾಗ ಗಂಡನ ಮೇಲೆ ಸಂಶಯ ಇಡ್ಲಿಕ್ಕೆ ಹೋಗಬೇಡ, ಆಯ್ತಾ? ನಾ ಸ್ವಲ್ಪ ಬಾಡಿಗೆ ಕಾಲ ಬಂದಿನವಿ, ಹೋಗ್ತೀನಿ.
ಆಯ್ತು.
ತಪ್ಪಾಯ್ತಾ? ತಪ್ಪಂದ್ರೆ ಕ್ಷಮೆ ಮಾಡ್ಬಿಡ. ನಾ ಒಂದು ಮಾತು ಹೇಳ್ತೀನಿ, ಇನ್ನೊಮ್ಮೆ ಯಾವಾಗ ಭೀ ಈ ಥರ ಗಂಡನ ಮೇಲೆ ಕೆಟ್ಟ ಭಾವನೆ ಮಾಡ್ಲಿಕ್ಕೆ ಹೋಗಬೇಡ.
ಇಲ್ಲ, ಮಾಡಲ್ರಿ.
ಹಾಂ ಹಾಂ, ಅನ್ನಲ್ಲ.
ನಿಮ್ ಏನ್ ಅನ್ನಕೋಲ್ಲ.
ನಾ ಹೋಗ್ತೀನಿ ನಾನು.